Somanalli ಸ್ವತಂತ್ರ ಪದವಿ ಪೂರ್ವ ಕಾಲೇಜು ಸ್ಥಾಪನೆಯಾಗಿ ಸುಮಾರು ಒಂದು ಹದಿನೈದು ವರ್ಷಗಳ ಹತ್ತತ್ರನೇ ಬಂದೈತೆ. ಅಂಥ ಉತ್ತಮವಾದಂಥ ಕಾಲೇಜನ್ನ ಇವತ್ತು ಪರಿಸ್ಥಿತಿ ನೋಡಿದ್ರೆ ನಮಗೆ ತುಂಬ ಮನಸ್ಸಿಗೆ ಬೇಜಾರಾಯ್ತದೆ. ಹಳ್ಳಿಗಾಡು ಪ್ರದೇಶದಲ್ಲಿ ಹಳ್ಳಿ ಮಕ್ಕಳು ವಿದ್ಯಾಭ್ಯಾಸಕ್ಕೆ, ವಿಶೇಷವಾಗಿ ಅದರಲ್ಲೂ ಹೆಣ್ಮಕ್ಳು ವಿದ್ಯಾಭ್ಯಾಸಕ್ಕೆ ಅನುಕೂಲ ಆಗಲಿ ಅಂತ ಅಂದ್ಬಿಟ್ಟಿದ್ವಿ ಕಾಲೇಜು ಕೊಟ್ಟರಂತೆ ಸರ್ಕಾರ. ಅಂಥ ಕಾಲೇಜಿನ ಕರೆಕ್ಟಾಗಿ ಆಡಳಿತ ಮಂಡಳಿ ಅಧಿಕಾರಿ ವರ್ಗ ಮತ್ತು ಆಡಳಿತ ಮಂಡಳಿ ಸರಿಯಾದ ರೀತಿ ಅದನ್ನು ಶುಚಿಯಾಗಿ ಇಟ್ಕೊಳ್ದೇನೆ ಎಲ್ಲಂದರಲ್ಲಿ ಕಸ ಗಲೀಜು, ಆ ಕಿಟಕಿಗಳಿಗೆ ಗ್ಲಾಸ್ ಇಲ್ಲ, ಶೌಚಾಲಯ ಅಚ್ಚುಕಟ್ಟಾಗಿಲ್ಲ. ಈ ನಿಟ್ಟಿನಲ್ಲಿ ಎಲ್ಲ ಗಲೀಜು ಮಾಡಿ ಅದು ನೋಡೋದಕ್ಕೆ ನಮಗೆ ಒಂಥರ, ನಾವು ಈ ಸೋಮನಹಳ್ಳಿ ಗ್ರಾಮದವರಾಗಿ ಇದ್ಕೊಂಡು ಇಂಥ ಅವ್ಯವಸ್ಥೆಯಲ್ಲಿ ನಮ್ಮ ಗ್ರಾಮದ ಕಾಲೇಜ್ ಐತಲ್ಲ ಅನ್ನೋದು ಮನಸ್ಸಿಗೆ ಭಾಳ ಬೇಸರದ ಸಂಗತಿ. ಪ್ರಾಂಶುಪಾಲರು ಇದ್ರ ಬಗ್ಗೆ ಏನು ಕ್ರಮವನ್ನು ಕೈಗೊಳ್ದೇನೆಯ ಅದು ಈಗ ಅವಲೇ ಶಾಲೆಗೆ ಅಡ್ಮಿಷನ್ನು, ಕಾಲೇಜಿಗೆ ಅಡ್ಮಿಷನ್ನು ಸ್ಟಾರ್ಟ್ ಆಗಿದೆ. ಅದು ಅಡ್ಮಿಷನ್ ಸ್ಟಾರ್ಟ್ ಆಗಿರುವಾಗ ಈ ವ್ಯವಸ್ಥೆಯಲ್ಲಿದ್ದರೆ ಯಾರು ತಾನೇ ಕಾಲೇಜಿಗೆ ಮಕ್ಕಳನ್ನ ತಂದು ಸೇರಿಸ್ತಾರೆ? ಅದನ್ನು ಅರ್ಥ ಮಾಡ್ಕೋಬೇಕು ಅವರು. ಈಗ ಆವಾಗಲೇ ಸರ್ಕಾರಿ ಶಾಲೆಗಳು ಎಷ್ಟೋ ಮುಚ್ಚೋಗೋ ಮಟ್ಟಕ್ಕೆ ಬಂದಿವೆ. ನಮ್ಮೂರ ಕಾಲೇಜು ಹೊರಗಡೆ ಎಲ್ಲೂ ಹೋಗ್ದೇ ಹೆಣ್ಮಕ್ಳನ್ನ ಗಂಡು ಮಕ್ಕಳನ್ನ ಈ ಕಾಲೇಜಲ್ಲಿ ಸೇರಿಸಿ ವಿದ್ಯಾಭ್ಯಾಸ ಮಾಡೋದಕ್ಕೆ ಎಲ್ಲ ತಂದೆ ತಾಯಿಗಳು ಆಸೆ ಪಡ್ತಾರೆ. ಈ ವ್ಯವಸ್ಥೆ ಇಷ್ಟು ಗಲೀಜಾಗಿರೋದನ್ನು ನೋಡಿದ್ರೆ ಯಾವ ಪೋಷಕರು ತಾನೇ ಈ ಕಾಲೇಜಿಗೆ ಮಕ್ಕಳನ್ನ ಸೇರಿಸ್ಬೇಕು ಅಂತ ಹೇಳಿ ಬರ್ತಾರೆ. ದಯಮಾಡಿ ಸರ್ಕಾರ ಮತ್ತು ಕ್ಷೇತ್ರ ಶಿಕ್ಷಣಾಧಿಕಾರಿಗಳು ಈ ಕಡೆ ಗಮನ ಹರಿಸಿ ಈ ಶ ಕಾಲೇಜಿನ ಆಗಿರ್ತಕ್ಕಂಥ ದುರ್ವ್ಯವಸ್ಥೆ ಏನೀಗ ಕುಲ್ಗೆಟ್ಟು ವ್ಯವಸ್ಥೆ ಏನಾಗಿದೆ, ಇಲ್ಲೆಲ್ಲವ ಗಲೀಜು ಕಸ ಕಡ್ಡಿಗಳೆಲ್ಲ ಏನು ಒಂದು ರೀತಿ ಒಂದು ಸ್ವಚ್ಛತೆಯೇ ಇಲ್ಲದೆ ಇರೋ ರೀತಿ ಏನಾಗಿದೆ ಅದ್ರ ಬಗ್ಗೆ ಗಮನ ಹರಿಸಿ ಇಲ್ಲಿನ ಪ್ರಾಂಶುಪಾಲರಿಗೆ ಇದ್ರ ಸ ಇದಕ್ಕೆ ಈ ದುರ್ವ್ಯವಸ್ಥೆ ಕಾರಣ ಆಗಿರೋ ಪ್ರಾಂಶುಪಾಲರಿಗೆ ಅದಕ್ಕೆ ತಕ್ಕನಾದ ಪಾಠ ಕಲಿಸುವ ನಿಟ್ಟಿನಲ್ಲಿ ತಾಲೂಕು ಶಿಕ್ಷಣಾಧಿಕಾರಿಗಳು, ಜಿಲ್ಲಾ ಶಿಕ್ಷಣಾಧಿಕಾರಿಗಳು ಗಮನ ಹರಿಸ್ಬೇಕು. ಸರ್ಕಾರ ಈ ಕಡೆ ಗಮನ ಹರಿಸಿ ಇದ್ರ ಬಗ್ಗೆ ಸ್ವಲ್ಪ ದುರಸ್ತಿ ಕಾರ್ಯಗಳನ್ನ ಆದಷ್ಟು ಮಾಡಿಕೊಡ್ಬೇಕು ಅಂತ ಈ ಮೂಲಕ ನಾನು ವಿನಂತಿಯನ್ನು ಮಾಡ್ಕೊಳ್ತಾ ಇದ್ದೀನಿ.